ನಮಸ್ತೆ. ವಾಟ್ಸಪ್ನಲ್ಲಿ ಬಂದ ಒಂದು ಸಂದೇಶ ಮುಂಬೈ ಹಿರಿಯ ವಕೀಲರೊಬ್ಬರು ಕಳುಹಿಸಿಕೊಟ್ಟಿರುವುದು ಎಂದು ತಿಳಿದು ಬರುತ್ತದೆ. ಆ ಸಂದೇಶದ ಸಾರಾಂಶ ನೋಡೋಣ. ನೀವೇ ನೋಡಿ, ಒಬ್ಬ ನಾಯಕ ಬಯಸಿದರೆ ಅವನು ಏಕಕಾಲದಲ್ಲಿ ಎರಡು ಸ್ಥಾನಗಳಿಂದ ಚುನಾವಣೆಗೆ ಸ್ಪರ್ಧಿಸಬಹುದು, ಆದರೆ ನೀವು ಎರಡು ಸ್ಥಳಗಳಲ್ಲಿ ಮತ ಚಲಾಯಿಸುವಂತಿಲ್ಲ. ಜೈಲಿನಲ್ಲಿದ್ದರೆ ಮತ ಹಾಕುವಂತಿಲ್ಲ, ಆದರೆ ನಾಯಕ ಜೈಲಿನಲ್ಲಿದ್ದಾಗ ಚುನಾವಣೆಗೆ ಸ್ಪರ್ಧಿಸಬಹುದು. ನೀವು ಎಂದಾದರೂ ಜೈಲಿಗೆ ಹೋಗಿದ್ದರೆ ಈಗ ನಿಮಗೆ ಜೀವಮಾನವಿಡೀ ಯಾವುದೇ ಸರ್ಕಾರಿ ಕೆಲಸ ಸಿಗುವುದಿಲ್ಲ. ಆದರೆ ಒಬ್ಬ ನಾಯಕ ಕೊಲೆ ಅಥವಾ ಅತ್ಯಾಚಾರ ಪ್ರಕರಣಗಳಲ್ಲಿ ಎಷ್ಟು ಬಾರಿ ಜೈಲಿಗೆ ಹೋಗಿದ್ದರೂ ಅವನು ಇನ್ನೂ ಪ್ರಧಾನಿ ಅಥವಾ ರಾಷ್ಟ್ರಪತಿಯಾಗಬಹುದು. ಬ್ಯಾಂಕಿನಲ್ಲಿ ಸರಳವಾದ ಕೆಲಸವನ್ನು ಪಡೆಯಲು ನೀನು ಪದವೀಧರನಾಗಿರಬೇಕು. ಆದರೆ ಒಬ್ಬ ನಾಯಕ ಅನಕ್ಷರಸ್ಥನಾದರೂ ಅವನು ಭಾರತದ ಹಣಕಾಸು ಮಂತ್ರಿಯಾಗಬಹುದು. ಸೇನೆಯಲ್ಲಿ ಸರಳ ಸೈನಿಕನ ಕೆಲಸವನ್ನು ಪಡೆಯಲು ನೀವು ಪದವಿಯೊಂದಿಗೆ 10 ಕಿಲೋಮೀಟರ್ ಓಡಬಹುದು ಎಂದು ತೋರಿಸಬೇಕು. ಆದರೆ ಒಬ್ಬ ನಾಯಕ ಅನಕ್ಷರಸ್ಥ ಮತ್ತು ಅಂಗವಿಕಲನಾದರೂ ಅವರು ಇನ್ನೂ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಯ ಮುಖ್ಯಸ್ಥರಾಗಬಹುದು, ಅಂದರೆ ರಕ್ಷಣಾ ಸಚಿವರಾಗಬಹುದು. ಮತ್ತು ಇಡೀ ಕುಟುಂಬ ಶಾಲೆಗೆ ಹೋಗದ ನಾಯಕ ದೇಶದ ಶಿಕ್ಷಣ ಮಂತ್ರಿಯಾಗಬಹುದು ಮತ್ತು ತನ್ನ ವಿರುದ್ಧ ಸಾವಿರಾರು ಪ್ರಕರಣಗಳು ಬಾಕಿ ಇರುವ ನಾಯಕ ಪೊಲೀಸ್ ಇಲಾಖೆಯ ಮುಖ್ಯಸ್ಥರಾಗಬಹುದು, ಅಂದರೆ ಗೃಹ ಸಚಿವರಾಗಬಹುದು. ಒಂದು ವೇಳೆ ಈ ವ್ಯವಸ್ಥೆಯನ್ನು ಬದಲಾಯಿಸಬೇಕು ಎಂದು ನೀವು ಭಾವಿಸುತ್ತೀರಾ? ನಾಯಕರು ಮತ್ತು ಜನರು ಇಬ್ಬರಿಗೂ ಒಂದೇ ಕಾನೂನು ಇರಬೇಕು ಎಂಬುದು ನಿಮ್ಮ ಭಾವನೆಯಾದರೆ ಇತರರೊಂದಿಗೆ ಹಂಚಿಕೊಂಡು ಜಾಗೃತಿಯನ್ನು ಮೂಡಿಸಿ. ಧನ್ಯವಾದಗಳು.